ಹಾಯ್ ಹಲೋ ನಮಸ್ಕಾರ, ShreyaVideshilife ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ವೆಜ್ ಬರ್ಗರ್ ಮಾಡೋದು ತೋರ್ಸಾಕತ್ತೀನಿ, ಮಾಡಾಕತ್ತೀನಿ. ಬರ್ಗರ್ ಮಾಡೋಕೆ ಎರಡು ಆಲೂಗಡ್ಡೆ ಬೇಯಿಸಿಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಮ್ಯಾಶ್ ಮಾಡಿ ಹಾಕ್ಕೊಂಡೀನಿ ಒಂದು ಬೌಲ್ಗೆ. ಇವಾಗ ಒಂದು ಅರ್ಧ ಈರುಳ್ಳಿ ಸಣ್ಣಂಗೆ ಕಟ್ ಮಾಡಿ ಹಾಕ್ಕೊಂಡೀನಿ. ಹಾಗೆ ಒಂದು ಅರ್ಧ ಕ್ಯಾಪ್ಸಿಕನ್ ಕಟ್ ಮಾಡಿ ಹಾಕ್ಕೊಂಡೀನಿ. ಹಾಗೆ ಸ್ವಲ್ಪ ಬೀನ್ಸ್ ಕಟ್ ಮಾಡಿ ಹಾಕ್ಕೊಂಡೀನಿ. ಹಾಗೆ ಸ್ವಲ್ಪ ಕ್ಯಾಬೇಜು ಮತ್ತು ಕ್ಯಾರೆಟು ಹೆರಿಚಿಬಿಟ್ಟು ಹಾಕ್ಕೊಂಡೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡೀನಿ. ಹಾಗೆ ಖಾರದ ಪುಡಿ ಸ್ವಲ್ಪ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕ್ಕೊಂಡೀನಿ. ಇವಾಗ ಚಾಟ್ ಮಸಾಲ ಪುಡಿ ಹಾಕ್ಕೊಂಡೀನಿ ಸ್ವಲ್ಪ. ಹಾಗೆ ಉಪ್ಪು ಹಾಕ್ಕೊಳಕತ್ತೀನಿ. ಇವಾಗ ಅದಕ್ಕೆ ನಾನು ಬ್ರೆಡ್ ಪುಡಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಾಕತ್ತೀನಿ. ಇನ್ನೂ ಬೇಕಾದ್ರೆ ಯಾವ ತರಕಾರಿ ಬೇಕು ನೋಡಿ ಆ ತರಕಾರಿಗಳನ್ನು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಇವಾಗ ಚಿಕ್ಕದೊಂದು ಉಂಡೆ ತೊಗೊಂಡ್ಬಿಟ್ಟು ನಮ್ಗೆ ಯಾವ ಸೈಜ ಕಟ್ಲೆಟು ಬೇಕು ನೋಡಿ, ಟಿಕ್ಕಿ ಬೇಕು ನೋಡಿ, ಆ ಸೈಜ ಟಿಕ್ಕಿಯನ್ನು ಮಾಡ್ಕೋಬೋದು ನೋಡಿ. ನಾನು ಈ ಸೈಜ ಟಿಕ್ಕಿಯನ್ನು ಮಾಡಿ ನೋಡಿ. ಇವಾಗ ಮಾಡಿದ್ದ ಇಟ್ಬಿಟ್ಟು ಇನ್ನೊಂದು ಅದೇ ಸೈಜ ಅದೇ ಥರ ಸೇಮ ಟಿಕ್ಕಿಯನ್ನು ಮಾಡಿ ಇಟ್ಕೊಂಡೀನಿ ನೋಡಿ. ಇವಾಗ ಅಷ್ಟು ಮಾಡಿ ಇಟ್ಕೊಂಡೀನಿ ನಾನು ಕಟ್ಲೆಟ್. ಇವಾಗ ಒಂದು ಪ್ಲೇಟಿಗೆ ಒಂದು ಸ್ಪೂನಟ್ಟ ಕಾರ್ನ್ಫ್ಲೋರ ಹಾಕ್ಕೊಂಡೀನಿ. ಹಾಗೆ ಒಂದು ಸ್ಪೂನಟ್ಟ ಮೈದಾ ಹಿಟ್ಟು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡಿ ಇದನ್ನೆಲ್ಲ ಮಿಕ್ಸ್ ಮಾಡಿ ನೋಡಿ ಪೇಸ್ಟ್ ಮಾಡಿ ಇಟ್ಕೊಂಡೀನಿ ನಾನು. ಇದನ್ನ ಸೈಡಿಗೆ ಇಟ್ಬಿಟ್ಟು ಇವಾಗ ಇಲ್ಲಿ ನಾನು ಬ್ರೆಡ್ ಪುಡಿ ತೊಗೊಂಡೀನಿ. ಬ್ರೆಡ್ ಪುಡಿ ಮಿಕ್ಸಿ ಒಂದೆರಡು ಬ್ರೆಡ್ ಮಿಕ್ಸಿಗೆ ಹಾಕಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡೀನಿ. ಇವಾಗ ಒಂದು ಬಟ್ಲಿಗೆ ಒಂದೆರಡು ಸ್ಪೂನಟ್ಟ ಮಯಾ ಸಾಸ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇದಕ್ಕೆ ಒಂದೆರಡು ಸ್ಪೂನಟ್ಟ ಟೊಮಾಟೊ ಸಾಸ ಹಾಕಿ ನಾನು ಇದ್ರೊಳಗೆ ಹಾಕಿಬಿಟ್ಟು ಇವನ್ನೆರಡು ಚಲೋ ತಂಗ ಮಿಕ್ಸ್ ಮಾಡಿ ಎರಡು ಇವನ್ನ ಚಲೋ ಮಿಕ್ಸ್ ಮಾಡಿ ನೋಡಿ, ಸಾಸ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ನಾನು. ಇವಾಗ ಮಾಡಿ ಇಟ್ಕೊಂಡಿದ್ದು ಕಟ್ಲೆಟ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದರೊಳಗೆ ಎದ್ಬಿಟ್ಟು ಇವಾಗ ಬ್ರೆಡ್ ಪುಡಿಯೊಳಗೆ ಇದನ್ನ ಚಲೋ ತಂಗ ಎಲ್ಲ ಕಡೆ ಕೋಟ್ ಹೋಗಂಗೆ ಮಿಕ್ಸ್ ಮಾಡಿ ಕೋಟ್ ಕೋಟ್ ಮಾಡಿಬಿಟ್ಟು ಇವಾಗ ನಾನು ಒಂದು ಪ್ಲೇಟ್ ಒಳಗೆ ಇಟ್ಕೊಂಡಿನಿ ನೋಡಿ. ಬ್ರೆಡ್ ಪುಡಿಗೆಲ್ಲ ಕೋಟ್ ಮಾಡಿಬಿಟ್ಟು ಅದೇ ಥರ ಎಲ್ಲ ಮಾಡಿ ಇಟ್ಕೊಂಡಿನಿ ನಾನು. ಇವಾಗ ಈ ಕಡೆ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಒಳಗೆ ಎಣ್ಣೆ ಕಾಸಕ್ಕೆ ಇಟ್ಟಿದ್ದು ನಾನು. ಎಣ್ಣೆ ಕಾದಿತ್ತು. ಇವಾಗ ಒಂದೊಂದು ಹಾಕ್ಕೊಳಕತ್ತೀನಿ ಕಟ್ಲೆಟ. ನೋಡಿ, ಇವನ್ನ ಎರಡು ಕಡೆ ಚಲೋ ತಂಗ ಕರಿದ್ಬಿಟ್ರು. ನೋಡಿ, ಎರಡು ಕಡೆಯೂ ಚಲೋ ತಂಗ ಕರಿದ್ಬಿಟ್ಟು ಇವಾಗ ತೆಗೆದು ಒಂದು ಪ್ಲೇಟ್ನೊಳಗೆ ಇಟ್ಕೊಂಡಿನಿ ನಾನು. ತುಂಬ ಕ್ರಿಸ್ಪಿಯಾಗಿ ಆಗ್ತಾವು ಎಣ್ಣೆ ಒಳಗೆ ಕರಿಯೋಣ ಅಂದ್ರೆ. ಇವಾಗ ನೋಡಿ, ಮಾಡಿ ಇಟ್ಕೊಂಡು ನಾನು ಟಿಕ್ಕಿ ಕಟ್ಲೆಟ. ಇವಾಗ ನಾನು ಒಂದು ಮೂರ ಬನ್ ತೊಗೊಂಡಿನಿ, ಬನ್ನ ಕಟ್ ಮಾಡತ್ತೀನಿ ನೋಡಿ. ನಡುಕ್ಕೆ ಕಟ್ ಮಾಡಿಬಿಟ್ಟು ಇವಾಗ ಒಂದು ಪ್ಲೇಟ್ ಒಳಗೆ ಇಟ್ಕೊಂಡಿನಿ ನಾನು ಕಟ್ ಮಾಡಿದ್ದು ಬನ್ನ. ಇವಾಗ ಅದ್ರ ಮ್ಯಾಗ ಸಾಸ ಹಾಕ್ಕೊಳಕತ್ತೀನಿ. ಎರಡಕ್ಕೂ ಸಾಸ್ ಹಾಕಿಬಿಟ್ಟು ಇದ್ರ ಮ್ಯಾಗ ಯಾವ್ದು ವೆಜಿಟೇಬಲ್ ಬೇಕು ನಮಗೆ ಅದು ವೆಜಿಟೇಬಲ್ ಇಟ್ಕೋಬೋದು. ಮತ್ತು ಟಮಾಟೊ, ಸೌತೆಕಾಯಿ, ಈರುಳ್ಳಿ ಟಮಾ ಇಟ್ಕೋಬೋದು. ನಾನಿವಾಗ ಇದ್ರ ಮ್ಯಾಗ ಒಂದು ಇದನ್ನು ಇಟ್ಟೀನಿ. ಅದ್ರ ಮ್ಯಾಗ ಮಾಡಿಟ್ಕೊಂಡಿದ್ದು ಕಟ್ಲೆಟ್ ಇಟ್ಕೊಂಡಿನಿ. ಇಟ್ಬಿಟ್ಟು ಇದ್ರ ಮ್ಯಾಗ ಸ್ವಲ್ಪ ಸಾಸ ಹಾಕ್ಕೊಳಕತ್ತೀನಿ. ನಾ ಯಾವ ತರಕಾರಿಗಳನ್ನು ತರಕಾರಿ ಹಾಕಿಲ್ಲ, ಒಂದು ಚೀಸ್ ಇಟ್ಕೊಂಡಿನಿ ನಾನು.
ಚೀಸ್ ಇಟ್ಬಿಟ್ಟು ಇದ್ರ ಮ್ಯಾಗ ಸ್ವಲ್ಪ ಮ್ಯಾ ಸಾಸ್ ಹಾಕಿಬಿಟ್ಟು ನೋಡಿ, ಸಿಂಪಲ್ಲಾಗಿ ಮನೆಯಲ್ಲಿ ಈಸಿಯಾಗಿ ಮಕ್ಕಳಿಗೆ ಬರ್ಗರ ಮಾಡ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ ಆಗೈತಿ. ಸಿಂಪಲ್ಲಾಗಿ ಆದರೂ ತುಂಬ ಚೆನ್ನಾಗಿ ಆಗಿತ್ತು. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.